ರಾತ್ರಿ ಮಿಕ್ಕಿರೋ ಅನ್ನ ಮತ್ತು ಅಕ್ಕಿ ಹಿಟ್ಟನ್ನ ಯೂಸ್ ಮಾಡಿಕೊಂಡು ಸಾಫ್ಟಾಗಿ ಮಾಡಿರುವಂಥ ಅಕ್ಕಿ ರೊಟ್ಟಿ ಸ್ವಲ್ಪನೂ ಎಲ್ಲೂ ಸಹ ಕಿತ್ತೋಗಲ್ಲ, ತುಂಬ ಸಾಫ್ಟಾಗಿ ಆಗಿದೆ. ಹೇಗೆ ಮಾಡೋದು ಅಂತ ನೋಡೋಣ. Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಶೇಂಗಾ ಪುಡಿ ಮಾಡ್ತಾ ಇದ್ದೀನಿ. ಅರ್ಜೆಂಟಿಗೆ ಮನೇಲಿ ಏನೂ ಇಲ್ಲ ಅಂದಾಗ ರೊಟ್ಟಿಗೆ ಚಪಾತಿಗೆಲ್ಲ ಶೇಂಗಾ ಪುಡಿ ಚೆನ್ನಾಗಿರುತ್ತೆ. ಬನ್ನಿ ಹೇಗೆ ಮಾಡೋಣ ಅಂತ ನೋಡೋಣ. ಇವಾಗ ಒಂದು ಕಪ್ಪು ಕಡಲೆ ಬೀಜ ಹಾಕ್ಕೊತಾ ಇದ್ದೀನಿ. ಸಣ್ಣ ಉರಿಯಲ್ಲಿ ಚೆನ್ನಾಗಿ ಹುರ್ಕೊಳ್ಳೋಣ. ಬರ್ತಿಲ್ಲ, ಸಣ್ಣ ಉರಿಯಲ್ಲಿ ಚೆನ್ನಾಗಿ ಹುರ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಆದರೆ ಚಟ್ನಿ ಪುಡಿ ಟೇಸ್ಟ್ ಬರುತ್ತೆ. ಈಗ ಹೊರಗಡೆ ಹೋಗಿರ್ತೀವಿ, ಅರ್ಜೆಂಟಿಗೆ ಮನೆಗೆ ಬಂದಾಗ ಏನೂ ಇರಲ್ಲ, ಆವಾಗ ಮಾಡ್ಕೊಂಡು ಇಟ್ಕೊಂಡಿದ್ರೆ ತಿನ್ಬೋದು. ಮಕ್ಳಿಗೆ ಹೊಟ್ಟೆ ಹಸು ಅಂದಾಗ ಮಾಡಿಕೊಟ್ರೆ ತಿಂತಾರೆ. ಮಧ್ಯಾಹ್ನದ ಟೈಮಲ್ಲಿ ನಾವು ಬ್ಯುಸಿ ಇರ್ತೀವಿ, ಕೆಲವೊಂದು ದಿನ ಅಡುಗೆ ಮಾಡ್ಕೊಳಕ್ಕಾಗಲ್ಲ. ಅವಾಗ ಬಿಸಿ ಅನ್ನ ಮಾಡಿಕೊಂಡು ಚಟ್ನಿ ಪುಡಿ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಕಡಲೆ ಬೀಜ ಇವಾಗ ಮುಕ್ಕಾಲು ಪರ್ಸೆಂಟ್ ಹುರಿದಾಗಿದೆ. ಇವಾಗ ನಾನು ಕರ್ಬೇವಿನ ಸೊಪ್ಪನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಸೇರಿಸ್ಕೊಂಡು ಹುರ್ಕೊಂಡ್ರೆ ಅದನ್ನು ಕ್ರಿಸ್ಪಿಯಾಗಿ ಬರುತ್ತೆ, ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಕೆಲವರು ಕರ್ಬೇವಿನ ಸೊಪ್ಪು ತಿನ್ನಲ್ಲ, ಹಾಗಾಗಿ ಚಟ್ನಿ ಪುಡಿಗೆ ಮಿಕ್ಸ್ ಮಾಡಿಕೊಟ್ರೆ ಅವ್ರಿಗೆ ಗೊತ್ತಾಗೋದು ಇಲ್ಲ. ಕರ್ಬೇವಿನ ಸೊಪ್ಪು ಹೇರಿಗೆ ತುಂಬ ಒಳ್ಳೆಯದು. ಡೈಲಿ ಎಂಟಿ ಸ್ಟಮಕ್ಕಲ್ಲಿ ಕರ್ಬೇವಿನ ಸೊಪ್ಪು ತಿಂತಾ ಬಂದರೆ ಹೇರ್ ಚೆನ್ನಾಗಾಗುತ್ತೆ, ಉದುರೋದೆಲ್ಲ ಕಡಿಮೆ ಆಗುತ್ತೆ. ಟ್ರೈ ಮಾಡಿ. ಕರ್ಬೇವಿನ ಸೊಪ್ಪು ಆಗಿದೆ ಚೆನ್ನಾಗಿ ರೋಸ್ಟು. ಕಡಲೆ ಬೀಜ ಇದರ ಸಿಪ್ಪೆ ತೆಗೆಯೋಷ್ಟು ಹುರ್ಕೊಬೇಕು. ನೋಡಿ ಆಗಿದೆ, ಬರ್ತಾ ಇದೆ. ಇದು ಹುರಿದಾಗಿದೆ, ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೊಳ್ಳೋಣ. ಕಡಲೆ ಬೀಜ ಸ್ವಲ್ಪ ಹುರಿದಿರೋದೆಲ್ಲ ತಣ್ಣಗಾಗಲಿ. ಅಷ್ಟರಲ್ಲಿ ನಾನು ರಾತ್ರಿ ಅನ್ನ ಮಾಡಿ ಸ್ವಲ್ಪ ಮಿಕ್ಕಿತ್ತು, ಇದನ್ನ ಯೂಸ್ ಮಾಡಿಕೊಂಡು ಅಕ್ಕಿ ರೊಟ್ಟಿ ಮಾಡ್ಕೊತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಜಾರಿಗೆ ಅನ್ನ ಹಾಕ್ಕೊತಾ ಇದ್ದೀನಿ. ಅನ್ನ ಹಾಕ್ಕೊಂಡು ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ ಚೆನ್ನಾಗಿ. ನೀರು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಅಂದರೆ ಒಂದು ಚಿಕ್ಕ ಲೋಟದಲ್ಲಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಈ ಥರ ಪೇಸ್ಟ್ ಮಾಡಿಕೊಂಡು ರೊಟ್ಟಿ ಮಾಡೋದ್ರಿಂದ ರೊಟ್ಟಿ ತುಂಬ ಸಾಫ್ಟಾಗಿ ಬರುತ್ತೆ, ಕಿತ್ತೋಗೋದಿಲ್ಲ. ಲಟ್ಟಿಸ್ಬೇಕಾದ್ರೆ ಕಿತ್ತೋಗೋದಿಲ್ಲ. ಎಷ್ಟು ತೆಳು ಬೇಕೋ ಅಷ್ಟು ತೆಳುವಾಗಿ ರೊಟ್ಟಿ ಲಟ್ಟಿಸ್ಕೊಬಹುದು. ಇಷ್ಟು ಪೇಸ್ಟ್ ಆದರೆ ಸಾಕು. ರುಬ್ಬಿರೋದನ್ನ ಒಂದು ಬಾಣಲಿಗೆ ಹಾಕ್ಕೊತಿದ್ದೀನಿ.
ಪೇಸ್ಟ್ ಸ್ವಲ್ಪ ಗಟ್ಟಿಯಾಗಿದೆ, ಆ ಜಾರಿಗೇನೆ ಸ್ವಲ್ಪ ನೀರು ಹಾಕೊಂಡು ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ ನಾನು. ಅನ್ನಕ್ಕೆ ಉಪ್ಪಾಕಿ ಬೇಯಿಸ್ಕೊಂಡಿರ್ತೀವಲ್ವ, ಅದಕ್ಕೆ ಇವಾಗ ಇಲ್ಲಿ ನಾನು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇರೋದ್ರಿಂದ ಅನ್ನ ಸ್ವಲ್ಪ ತೊಗೊಂಡು ನೀರು ಒಂದೇ ಒಂದು ಲೋಟ ಹಾಕಿದ್ದೀನಿ. ನಿಮಗೆ ಜಾಸ್ತಿ ಕ್ವಾಂಟಿಟಿ ಬೇಕು ಅಂತಂದರೆ ನೀರು ಎರಡು ಲೋಟ ಹಾಕ್ಕೊಂಡು ಅಕ್ಕಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡು ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಒಂದು ಕುದಿ ಬರೋವರೆಗೆ ಬೇಯಿಸ್ಕೊಳ್ಳೋಣ. ಇವಾಗ ಒಂದು ಕುದಿ ಬಂದಿದೆ. ನಾನಿವಾಗ ಅಕ್ಕಿ ಹಿಟ್ಟು ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಾನು ತೊಗೊಂಡಿರೋ ರೈಸಿಗೆ ಒಂದೂವರೆ ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಒಂದೂವರೆ ಕಪ್ ತೊಗೊಂಡಿದ್ದೀನಿ. ಕರೆಕ್ಟಾಗಿ ಅಳತೆ ಪ್ರಮಾಣದಲ್ಲಿ ನೀವು ಮಾಡಿದ್ರೆ ರೊಟ್ಟಿ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಗಂಟೆ ಇಲ್ಲದೆ ಥರ ಮಿಕ್ಸ್ ಮಾಡ್ಕೊಬೇಕು. ನಾವು ಕರೆಕ್ಟಾಗಿ ಅಳತೆ ಪ್ರಮಾಣದಲ್ಲಿ ಹಾಕ್ಕೊಂಡಿರೋದ್ರಿಂದ ಕರೆಕ್ಟಾಗಿ ಆಗಿದೆ, ಗಟ್ಟಿನೂ ಆಗಿಲ್ಲ, ಚೆನ್ನಾಗಾಗಿದೆ, ಸಾಫ್ಟಾಗಿ ಆಗಿದೆ ನೋಡಿ. ಇದು ಗ್ಯಾಸ್ ಆಫ್ ಮಾಡಿಕೊಂಡು ಇದು ಸ್ವಲ್ಪ ಹಾರಲಿ. ಇದು ಹಾರ ಅಷ್ಟೊತ್ತರಲ್ಲಿ ಯಾವಾಗಲೇ ಶೇಂಗಾ ಪುಡಿ ಮಾಡೋದಕ್ಕೆ ಅಂತ ಶೇಂಗಾ ಹುರಿದಿಟ್ಕೊಂಡಿದ್ವಲ್ಲ, ಅದು ಹಾರಿದೆ. ಶೇಂಗಾ ಪುಡಿ ಮಾಡ್ಕೊಳ್ಳೋಣ. ನೋಡಿ, ತಣ್ಣಗಾಗಿದೆ. ಹುರಿದಿಟ್ಕೊಂಡಿರೋಂಥ ಶೇಂಗಾ ಹಾಕ್ಕೊಳ್ಳೋಣ ಒಂದು ಜಾರಿಗೆ. ಕರ್ಬೇವಿನ ಸೊಪ್ಪನ್ನ ಹಸಿ ಹಾಕಿದ್ರೆ ಜಾಸ್ತಿ ದಿನ ಇಟ್ಕೊಳ್ಳೋದಕ್ಕೂ ಆಗಲ್ಲ, ಆಮೇಲೆ ಈ ಥರ ಪೌಡರ್ ಮಾಡೋದಕ್ಕಾಗಲ್ಲ, ಫುಲ್ ಪೌಡರ್ ಆಗಲ್ಲ. ಹಾಗಾಗಿ ಹುರ್ಕೊಳ್ಳಿ, ಹುರ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಎರಡು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಬಿಸ್ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಒಂದೂವರೆ ಸ್ಪೂನಷ್ಟು ಜೀರಿಗೆ, ಅಚ್ಕಾರದ ಪುಡಿ ಎರಡು ಸ್ಪೂ ಎರಡು ಸ್ಪೂನ್ ಹಾಕ್ಕೊತಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಖಾರ ಜಾಸ್ತಿ ಹಾಕ್ಕೊಳ್ಳಿ. ಅಳ್ಳುಪ್ಪು ಹಾಕ್ಕೊತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ಸ್ವಲ್ಪ ಬೆಲ್ಲ ಹಾಕ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪನೂ ನೀರು ಹಾಕಲ್ದೆ ಹಾಗೆ ಡ್ರೈ ಪೌಡರ್ ಮಾಡ್ಕೊಳ್ಳೋಣ. ಇದಾಗಿದೆ, ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ತುಂಬ ಫೈನ್ ಪೌಡರ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ತರ್ತರಿಯಾಗಿ ರುಬ್ಕೊಳ್ಳಿ. ನಾನಿಲ್ಲಿ ಇಷ್ಟು ರುಬ್ಕೊಂಡಿದ್ದೀನಿ ನೋಡಿ. ಕಡಲೆ ಬೀಜ ಚೆನ್ನಾಗಿ ಹುರ್ಕೊಂಡಿದ್ರೆ ನಾವು ಫಿಫ್ಟೀನ್ ಡೇಸ್ ಕೂಡ ಇಟ್ಕೊಬೋದು. ಅದನ್ನು ಚೆನ್ನಾಗಿ ಹುರ್ಕೊಂಡು ಮಾಡಿಟ್ಕೊಳ್ಳಿ. ಒಂದು ಏರ್ ಟೈಟ್ ಬಾಕ್ಸಿಗೆ ಹಾಕಿ ಫಿಫ್ಟೀನ್ ಡೇಸ್ ಯೂಸ್ ಮಾಡ್ಬೋದು ನಾವು. ಅಕ್ಕಿ ಹಿಟ್ಟು ಮಾಡಿಟ್ಕೊಂಡಿದ್ದು ಹಾರಿದೆ, ಅದನ್ನೊಂದು ತಟ್ಟೆ ತಟ್ಟೆಗೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ಳೋಣ.
ಅದ ಸರಿಯಾಗಿದೆ, ಹಾಗಾಗಿ ಅಕ್ಕಿ ಹಿಟ್ಟು ಹಾಕ್ಕೊತಾ ಇಲ್ಲ, ಇಲ್ಲಿ ಚೆನ್ನಾಗಿ ನಾದ್ತೀನಿ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ಳೋಣ. ನಂದು ಹದ ಕರೆಕ್ಟಾಗಿದೆ. ನಿಮ್ದೇನಾದರೂ ಮಾಡುವಾಗ ಸ್ವಲ್ಪ ತೆಳುವಾಯಿತು ಅಂತ ಅನ್ಸಿದ್ರೆ ಅಕ್ಕಿ ಹಿಟ್ಟು ಆ್ಯಡ್ ಮಾಡ್ಕೊಳ್ಳಿ. ಇವಾಗಲಾದರೂ ಆ್ಯಡ್ ಮಾಡ್ಕೋಬೋದು, ಇಲ್ಲ ನಾವು ಅನ್ನ ಮತ್ತು ಅಕ್ಕಿ ಹಿಟ್ಟೆಲ್ಲ ಸೇರಿಸಿ ಕುದಿಸ್ಕೊಂಡ್ವಲ್ಲ ಆವಾಗ ಬೇಕಾದರೂ ಆ್ಯಡ್ ಮಾಡ್ಕೋಬೋದು. ಸ್ವಲ್ಪ ಸ್ವಲ್ಪ ಈ ಥರ ನೀರನ್ನು ಕೈಯಲ್ಲಿ ಹತ್ಕೊಂಡು ಹತ್ಕೊಂಡು ಕಲ್ಸ್ಕೊತಾ ಇದ್ದರೆ ನಮ್ಗೆ ಯಾವ ಹದ ಬೇಕೋ ಅಲ್ಲಿವರೆಗೂ ಆ ಥರ ಮಾಡಿಕೊಂಡ್ರೆ ಸಾಫ್ಟಾಗಿ ಬರುತ್ತೆ ಹಿಟ್ಟು. ನೀರು ಹಾಕ್ಕೊಂಡು ಕಲ್ಸ್ಕೊಳ್ಳೋದು ಬೇಡ, ಈ ಥರ ಸ್ವಲ್ಪ ಸುಮ್ಮನೆ ಅಜ್ಜಿ ಅಜ್ಜಿ ನೀರಲ್ಲಿ ಅಜ್ಜಿ ಅಜ್ಜಿ ಕಲಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತೀನಿ. ನೋಡಿ, ಸಾಫ್ಟಾಗಿ ಆಗಿದೆ. ಈಗ ಕಲ್ಸ್ಕೊಂಡಿದ್ದಾಯಿತು ಅಕ್ಕಿ ರೊಟ್ಟಿಗೆ. ಅಕ್ಕಿ ರೊಟ್ಟಿ ಮಾಡ್ಕೊಳ್ಳೋಣ ಇವಾಗ. ಎಷ್ಟು ನೋಡಿ, ಅದು ಎಷ್ಟು ಸಾಫ್ಟಾಗಬೇಕೋ ಅಷ್ಟು ಸಾಫ್ಟಾಗಿ ಆಗಿದೆ ಚೆನ್ನಾಗಿ. ಈ ಥರ ಉಂಡೆ ಮಾಡಿ ಮಾಡಿ ಇಟ್ಕೊಂಡು ಲಟ್ಟಿಸ್ಕೊಳ್ಳೋಣ. ಸ್ವಲ್ಪ ಅಕ್ಕಿ ಹಿಟ್ಟು ಈ ಥರ ಉದುರಿಸ್ಕೊಂಡು ಚಪಾತಿ ಚಪಾತಿ ತಟ್ತೀವಲ್ಲ ಆ ಥರ ಒತ್ಕೊಳ್ಳೋಣ. ರೌಂಡಿಗೆ ಬರಲಿ ಅಂತ ಈ ಥರ ಮಾಡ್ಕೊತಾ ಇರೋದು. ಕೆಳಗಡೆಗೆ ಒಂದು ಸ್ವಲ್ಪ, ಮೇಲೊಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನ ಉರು ಉದುರಿಸ್ಕೊಂಡು ತಟ್ಕೊ ಒತ್ಕೊಳ್ಳೋಣ. ಸಾರಿ, ತಟ್ಕೊಳ್ಳೋಣ ಅಂತ ಹೇಳ್ತಿದ್ದೀನಿ, ಒತ್ಕೊಳ್ಳೋಣ. ಈ ಥರ ರೌಂಡಾಗಿ ಲಟ್ಟಿಸ್ಕೊಳ್ಳೋಣ ಚಪಾತಿ ಥರ. ಎಲ್ಲೂ ಅಂಟುತ್ತಾನೂ ಇಲ್ಲ, ಕಿತ್ತೋಗ್ತಾನೂ ಇಲ್ಲ, ಚೆನ್ನಾಗಿ ಬರ್ತಾಯಿದೆ ರೊಟ್ಟಿ. ಈ ಥರ ನಿಮ್ಗೆ ಎಷ್ಟು ತೆಳುಗ್ ಬೇಕೋ ಅಷ್ಟು ತೆಳುಗೆ ಒತ್ಕೊಬಹುದು. ಎಲ್ಲೂ ಕಿತ್ತೋಗ್ತಾ ಇಲ್ಲ, ಕಿತ್ತೋಗೋದು ಇಲ್ಲ. ಲಟ್ಟಿಸ್ಕೊಂಡಿದ್ದು ಆಗಿದೆ ನೋಡಿ, ಹೆಂಗೆ ಎತ್ತಿದ್ರು ಕಿತ್ತೋಗಲ್ಲ, ಚೆನ್ನಾಗಿ ಬಂದಿದೆ. ಹಂಚ್ ಕಾದಿದೆ, ರೊಟ್ಟಿ ಹಾಕೊಳ್ಳೋಣ ಈಗ. ಮೇಲೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ಯಾಕಂದರೆ ಅದು ಒಡ್ಕೊಳ್ಳಲ್ಲ. ಈ ಥರ ಎರಡು ಸೈಡು ಬೇಯಿಸ್ಕೊಬೇಕು. ಬಿಗಿನರ್ಸ್ ಅಕ್ಕಿ ರೊಟ್ಟಿ ಮಾಡ್ಕೊಳ್ಳೋದು ಕಷ್ಟ ಅನಿಸಿದ್ರೆ ನಾನು ಹೇಳಿದ್ನಲ್ಲ ಆ ಸ್ಟೆಪ್ಗಳನ್ನೆಲ್ಲ ಫಾಲೋ ಮಾಡಿ, ಈಸಿ ಆಗುತ್ತೆ, ಚೆನ್ನಾಗಿ ಬರುತ್ತೆ. ಒಂದು ಸೈಡ್ ಬೇಯಿಸ್ಕೊಂಡೋಗಿದೆ, ಇನ್ನೊಂದು ಸೈಡು ಬೇಯಿಸ್ಕೊಳ್ಳೋಣ. ನಾವು ಅಕ್ಕಿ ಹಿಟ್ಟು ಮತ್ತು ಅನ್ನ ಎಲ್ಲ ಬೇಯಿಸಿರೋದ್ರಿಂದ ಜಾಸ್ತಿ ಬೇಯಿಸ್ಕೊಳ್ಳೋ ಅವಶ್ಯಕತೆ ಏನಿರಲ್ಲ. ಇದೆರಡು ಸೈಡು ಬೆಂದಾಗಿದೆ, ತಗೊಳ್ತಾ ಇದ್ದೀನಿ.
ನೋಡಿ, ಹುಬ್ಬಿ ಬರ್ತಿದೆ. ಬಿಸಿ ಬಿಸಿ ಅಕ್ಕಿ ರೊಟ್ಟೆ ಜೊತೆ ಶೇಂಗಾ ಪುಡಿ ರೆಡಿಯಾಗಿದೆ. ಶೇಂಗಾ ಚಟ್ನಿ ಪುಡಿ ಜೊತೆ ಮೊಸರು ಹಾಕ್ಕೊಂಡು ತಿನ್ನಿ, ಕಾಂಬಿನೇಷನ್ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ರೊಟ್ಟಿ ಜೊತೆಗೆ ಶೇಂಗಾ ಪುಡಿ ಚೆನ್ನಾಗಿರುತ್ತೆ. ಹಾಗೆಯೇ ಬಿಸಿ ಅನ್ನದ ಜೊತೆಗೆ ಶೇಂಗಾ ಪುಡಿ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಇವತ್ತಿನ ವಿಡಿಯೋ ಇಷ್ಟೇ. ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ. ನೀವು ಎಲ್ಲ ಮನೇಲಿ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಹೀಗೆ ನನ್ನ ವಿಡಿಯೋ ನೋಡ್ತಾ support ಮಾಡ್ತಾಯಿರಿ. ಲೈಕ್ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.